ಎಲ್ರಿಗೂ ನಮಸ್ಕಾರ, welcome to S L V vlogs. ಇವತ್ತು ನಾಟಿ ಕೋಳಿ ಸಾಂಬಾರು ಮಾಡೋಣ. ಅದಕ್ಕೆ ನಾನು ಒಂದು ಕೆ ಜಿ ಆಗೋಷ್ಟು ನಾಟಿ ಕೋಳಿ ತಗೊ ನಾಟಿ ಕೋಳಿ ಮಾಂಸ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕುಕ್ಕರಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಒಂದು ಎರಡರಿಂದ ಮೂರು ಎಸ್ಲು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ ಒಗ್ಗರಣೆಗೆ. ಅದು ನೀಟಾಗಿ ಫ್ರೈ ಆಗಲಿ. ಬೆಳ್ಳುಳ್ಳಿ ಯಾಕೆ ಹಾಕಿದ್ದೀನಿ ಅಂದರೆ, ಈ ಮಾಂಸ ಬೇಯಿಸಿದಾಗ ಒಂಥರ ಹಸ್ ವಾಸನೆ ಬರುತ್ತಲ್ವ, ಅದು ಬರಬಾರ ಬೆಳ್ಳುಳ್ಳಿ ಹಾಕಿದ್ರೆ ಅದು ಬರೋದಿಲ್ಲ, ಹಾಗಾಗಿ ನಾನು ಹಾಕ್ಕೊಂಡಿದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ಒಂದು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅವೆರಡು ನೀಟಾಗಿ ಕರಗಿ ಬೆಂದಾದಮೇಲೆ ಅರಿಶಿನ ಪುಡಿ ಮತ್ತು ತೊಳೆದಿಟ್ಕೊಂಡಿರುವಂಥ ಚಿಕನ್ ಹಾಕಿ, ಮತ್ತು ಮತ್ತು ಇನ್ನೊಂದು ಸತಿ ಉಪ್ಪು ಹಾಕಿ ಒಂದು ಆರರಿಂದ ಏಳು ವಿಷಲ್ ಮಾಡಿಸ್ಕೊಳ್ಳಿ. ಯಾಕಂದರೆ ನಾಟಿ ಕೋಳಿ ಗಟ್ಟಿ ಇರೋದ್ರಿಂದ ಬೇಗ ಬೇಯಲ್ಲ. ವಿಷಲ್ ಜಾಸ್ತಿನೂ ಹೊಡೆಸ್ಕೊಳ್ಳಿ, ಯಾಕಂದರೆ ನೀಟಾಗಿ ಬೇಯುತ್ತೆ. ಮತ್ತು ಮತ್ತೆ ತೆಗೆದು ಮತ್ತೆ ವಿಷಲ್ ಹೊಡ್ಸೋದು ಅದು ಅಷ್ಟು ಚೆನ್ನಾಗಾಗಲ್ಲ. ಮತ್ತು ಒಲೆಯಲ್ಲೂ ಇವಾಗ ನೀವು ಸಾರು ಹಾಕಿ ಕುದ್ ಖಾರ ಎಲ್ಲ ಆದಮೇಲೆ ಬೇಯಿಸ್ತೀನಿ ಅಂದರೆ ತುಂಬ ಟೈಮ್ ತೊಗೊಳುತ್ತೆ, ಅಷ್ಟು ಚೆನ್ನಾಗಿ ಅನಿಸಲ್ಲ. ಅಷ್ಟರಲ್ಲಿ ನಾನು ನಾಟಿ ಕೋಳಿ ಸಾರಿಗೆ ಕಾಂಬಿನೇಷನಾಗಿ ಅಕ್ಕಿ ಹಿಟ್ಟಿನ ಕಡುಬು ಮಾಡ್ತಾಯಿದ್ದೀನಿ ಇವಾಗ. ಅದು ಕಡುಬಿಗೆ ನಾನಿಲ್ಲಿ ಒಂದು ಕಾಲು ಪಾವಾಗಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಪಾತ್ರೆಗೆ ನೀರು, ಸ್ವಲ್ಪ ಉಪ್ಪು ಹಾಕಿ ಕುದಿಲಿಕ್ಕೆ ಬಿಟ್ಟು, ನೀರೆಲ್ಲ ಕುದ್ದಾದಮೇಲೆ ಈಗ ತರಿ ತರಿಯಾಗಿರುವಂತಹ ರವೆ ಥರ ಹಿಟ್ಟನ್ನು, ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕಿ ಒಂದು ಎರಡು ನಿಮಿಷ ಹಾಗೆ ಬಿಡಿ. ಎರಡು ನಿಮಿಷ ಆದಮೇಲೆ ನೀಟಾಗಿ ಗಂಟಿಲ್ದಂಗೆ ನೀಟಾಗಿ ಅದನ್ನು ತಿರುಗ್ಕೊಳ್ಳಿ. ತಿರುವೆಲ್ಲ ಆದಮೇಲೆ ಒಂದು ಪ್ಲೇಟ್ ಹಾಕಿ ಒಂದು ಹತ್ತು ನಿಮಿಷ ಹಾಗೆ ಮುಚ್ಚಿಡಿ. ಅದೇ ಹಬೆಯಲ್ಲಿ ಅದು ಬೆಂದ್ಕೊಳ್ಳುತ್ತೆ. ಇವಾಗ ಅದು ಹಿಟ್ಟು ಬೇಯಲಿ, ಅಷ್ಟರಲ್ಲಿ ನಾನು ಇವಾಗ ಚಿಕನ್ ಬೆಂದಿರುತ್ತಲ್ಲ, ಅದಕ್ಕೆ ಮಸಾಲೆ ಮಾಡ್ಕೊತಾ ಇದ್ದೀನಿ ನಾನು. ಅದಕ್ಕೂ ಅಷ್ಟೇ ಒಂದು ಪಾತ್ರೆಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಒಂದು ಈರುಳ್ಳಿನ ಹಾಕಿ, ಈರುಳ್ಳಿ ನೀಟಾಗಿ ಫ್ರೈ ಆದಮೇಲೆ ಒಂದು ಟೊಮೊಟೊ ಟೊಮೊಟೊ ಈರುಳ್ಳಿ ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ನಾನು ಇವಾಗ ಇದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಮತ್ತು ಒಂದು ಇಂಚು ಶುಂಠಿ, ಆಮೇಲೆ ಇವಾಗ ಕರಿಬೇವು ಕರಿಬೇವು ಅಷ್ಟೇ ಹಾಕಿ ಹುರ್ ಇವಾಗ ಎಣ್ಣೆಗೆ ಹಾಕಿ ಫ್ರೈ ಮಾಡಿ ಖಾರಕ್ಕೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಆರರಿಂದ ಎಂಟು ಕಾಳುಮೆಣಸು, ಒಂದು ಮೂರು ಲವಂಗ, ಒಂದು ಇಂಚು ಚಕ್ಕೆ ಚಕ್ಕೆ ಎಲ್ಲ ಹಾಕಿ ಮತ್ತು ಒಂದು ಎರಡರಿಂದ ಮೂರು ನಿಮಿಷ ಮಸಾಲೆನ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಸಾರು ತುಂಬ ಚೆನ್ನಾಗಿ ಬರುತ್ತೆ. ಈ ಯಾವುದೇ ರೀತಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸು ಹಸಿ ವಾಸನೆ ಇರಬಾರ್ದು, ಅಲ್ಲಿವರೆಗೂ ನೀಟಾಗಿ ಎಣ್ಣೆಲಿ ಫ್ರೈ ಆಗಬೇಕು, ಆವಾಗಲೇ ಚೆನ್ನಾಗಿ ಬರೋದು. ಇವಾಗ ಒಂದು ಹಿಡಿಯಾಗೋಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಮತ್ತು ಪುದೀನ. ಕೊತ್ತಂಬರಿ ಸೊಪ್ಪಿಗಿಂತ ಪುದೀನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಯಾಕಂದರೆ ಪುದೀನ ಸ್ವಲ್ಪ ಸ್ಮೆಲ್ ಬಂದುಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ಹಾಕಿ ಮತ್ತು ಇದನ್ನು ಫ್ರೈ ಆದಮೇಲೆ ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಧನಿಯಾ ಪುಡಿ ಹಾಕಿ, ಧನಿಯಾ ಪುಡಿ, ಖಾರದ ಪುಡಿ, ಖಾರ ಪುಡಿ ಹಾಕಿ ಅದೆರಡನ್ನೂ ನೀಟಾಗಿ ಎಣ್ಣೆಲಿ ಸ್ವಲ್ಪ ಮಿಕ್ಸ್ ಮಾಡಿ, ಆ ಬಿಸಿನೇ ಇರುತ್ತಲ್ವ ಪಾತ್ರೆ, ನೀವು ನೀಟಾಗಿ ಅದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾನೀಗ ಒಂದು ಒಂದು ಕಾಯಿ ಕಾಯಲ್ಲಿ ಅರ್ಧ ಹೋಳಾಗೋಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ. ತೆಂಗಿನ ತುರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಅದು ತಣ್ಣಗಾಗೋದಕ್ಕೆ ಬಿಡಿ. ಇವಾಗ ಇವಾಗ ಕುಕ್ಕರು ತಣ್ಣಗಾಗಿದೆ. ನಾನು ಅದರಲ್ಲಿ ಬೆಂದಿರುವಂಥ ಚಿಕನ್ನ ಮತ್ತು ಈ ಕಡಾಯಿಗೆ ಹಾಕ್ಕೊತಾ ಇದ್ದೀನಿ. ಈಗ ರುಬ್ಬಿರೋ ಈಗ ತಣ್ಣಗಾಗಿರೋ ಮಸಾಲೆನ ನೀಟಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಇದಕ್ಕೆ ಚಿಕನಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾಟಿ ಕೋಳಿ ಏನು ಗೊತ್ತಾ, ನೀವು ಆಲ್ಮೋಸ್ಟ್ ತೆಳ್ಳಗೆ ಮಾಡ್ಕೊಳ್ಳಿ ಸಾಂಬಾರು. ನಾನು ತೆಳ್ಳಗೆ ಮಾಡ್ತಿದ್ದೀನಿ, ಮತ್ತು ನಾನು ಕಡುಬು ಅಲ್ವಾ ಇದು ಕಾಂಬಿನೇಷನ್ ಮಾಡ್ತಾ ಇರೋದು, ನಂಗೆ ಸಾರು ಜಾಸ್ತಿ ಬೇಕಾಗುತ್ತೆ. ಸಾಂಬಾರು ತೆಳ್ಳಗಿದ್ರೇ ನಾಟಿ ಕೋಳಿ ಚೆನ್ನಾಗಿರುತ್ತೆ. ಮತ್ತೇನು ಮಾಡ್ತಾರೆ ಗೊತ್ತಾ, ಇದು ಸಾಂಬಾರನ್ನು ನಮ್ಮ ಸೈಡೆಲ್ಲ ಚೆನ್ನಾಗಿ ತೆಳ್ಳಗಿದ್ರೆ ತುಂಬ ಟೇಸ್ಟಾಗಿರುತ್ತೆ, ಇದು ಸೂಪ್ ಥರ ಅನಿಸುತ್ತೆ. ಅದಕ್ಕೆ ಬಿಸಿ ಸಾಂಬಾರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಡಿತಾರೆ. ತುಂಬ ಆರೋಗ್ಯಕ್ಕೂ ತುಂಬ ಒಳ್ಳೆಯದಂತೆ ಇದು. ಬೋನ್ಸ್ ಎಲ್ಲ ಸ್ಟ್ರೆಂತ್ ಮಾಡುತ್ತೆ. ಈಗ ನಾವು ಕಾಲು ಸೂಪ್ ಕುಡಿತೀವಲ್ಲ ಅದೇ ಥರನೇ ಇದು ಕೂಡ. ಆವಾಗೆಲ್ಲ ನಾಟಿ ಕೋಳಿಗಳು ಊರಲ್ಲಿ ಏನು ನಾವೇ ಸಾಕ್ತಿದ್ವಿ, ಆರಾಮಾಗಿ ಯಾವಾಗ ಬೇಕೋ ಆವಾಗ ನಮಗಿಷ್ಟ ಆದಾಗ ಕಟ್ ಮಾಡ್ಕೊಂಡು ತಿನ್ಬೋದಿತ್ತು. ಇವಾಗ ಹಾಗಾಗಲ್ಲ. ನಾಟಿ ಕೋಳಿ ಬೇಕು ಅಂದ್ರೇ ಒಂದು ಕೆ ಜಿಗೆ ಏಳ್ನೂರು ಎಂಟುನೂರು ರೂಪಾಯಿ ಹೇಳ್ತಾರೆ. ಸಿಗೋದು ಕಷ್ಟ, ಮತ್ತು ದುಬಾರಿ, ಬೆಲೆಯೂ ದುಬಾರಿ ಅನಿಸುತ್ತೆ ಇವಾಗ. ಅಂದರೆ ಸಾಕೋರು ಕಡಿಮೆ ಆಗಿದೆ ಇವಾಗ, ಯಾರೂ ಸಾಕೋದು ಇಲ್ವಲ್ಲ, ಹಾಗಾಗಿ. ನೋಡಿ ಇವಾಗ ಸಾರು ಕುದಿ ಬರ್ತಾಯಿದೆ. ನಾನಿವಾಗ ಕಡುಬಿನ ಹಿಟ್ಟನ್ನ ಒಂದು ಗಂಟು ಇಲ್ದಂಗೆ ನಾದ್ಕೋಬೇಕು. ನೀವು ಚಪಾತಿ ಹಿಟ್ಟು ಥರ ನೀಟಾಗಿ ನಾದ್ಕೊಂಡು ನಿಮ್ಗೆ ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜಿಗೆ ಈ ಥರ ಉಂಡೆ ಕಟ್ಕೊಳ್ಳಿ. ಕೆಲವರು ದೊಡ್ಡ ದೊಡ್ಡದಾಗಿ ಕಟ್ತಾರೆ, ನಂಗೆ ಅಷ್ಟು ದೊಡ್ಡ ದೊಡ್ಡದು ನಂಗೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಮೀಡಿಯಮಾಗಿ ಕಟ್ಕೊತಾ ಇದ್ದೀನಿ. ಈಗ ನಾದಿರ್ತೀರಲ್ವ, ಈಗ ಚೆನ್ನಾಗಿ ನಾದಿರ್ತೀರ, ಇವಾಗೇನು ಉಂಡೆ ಕಟ್ಟೋಕ್ಕೆ ಕಷ್ಟ ಆಗಲ್ಲ, ಗಂಟು ಇರಲ್ಲ, ಅಷ್ಟು ನೀಟಾಗಿ ನಾದಿರ್ತೀವಲ್ವ. ಹಿಂಗೆ ಉಂಡೆ ಕಟ್ಕೊಂಡು ಈ ಕಡುಬಿನ ಪಾತ್ರೆ ನಾನು ಬೇಯೋಕ್ಕೆ ಇಟ್ಟಿದ್ದೆ ಆಲ್ರೆಡಿ, ನೀ ಒಲೆ ಮೇಲೆ ಇಟ್ಟಿದ್ದೀನಿ, ಅದು ಬಿಸಿಯಾಗಿದೆ. ಉಂಡೆ ಕಟ್ಟಾದಮೇಲೆ ಅದಕ್ಕೆ ಕಡುಬಿನ ಪಾತ್ರೆಗೆ ಈ ಕಡುಬನ್ನೆಲ್ಲ ತುಂಬಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನೀಟಾಗಿ ಬೇಯಿಸಿ. ಕಡುಬು ನೀಟಾಗಿ ಬೇಯ್ ಬೇಯಬೇಕು, ಇಲ್ಲಾಂದರೆ ಅದು ಮೆತ್ತ ಮೆತ್ತಗಾದರೆ ತಿನ್ನೋಕೆ ಚೆನ್ನಾಗಾಗಲ್ಲ. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕಾಗುತ್ತೆ ಅದು ಬೇಯಲಿ. ಅಷ್ಟರಲ್ಲಿ ಇವಾಗ ಚಿಕನ್ ಸಾರೂ ಅಷ್ಟೇ ನೀಟಾಗಿ ಕುದಿ ಬಂದು ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ ಈ ಥರ ರೆಸಿಪಿ, ಸಿಂಪಲ್ಲಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನೇಲೊಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಕಮೆಂಟ್ ಮಾಡಿ ಹೇಳಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.